ಬಂದಾಗ ನಮ್ಮ ಸದಸ್ಯರಿಗೆಲ್ಲ ಅದೇ ನಮ್ಮ ಇವ್ರು ನಮ್ಮ ಸದಸ್ಯರಿಗೆಲ್ಲ ಹೇಳಿ ನೀವು ನ್ಯಾಯಬೆಲೆ ಅಂಗಡಿಗಳು ವಿತರಣೆ ಮಾಡ್ಬೇಕಾದ್ರೆ ಕಿಟ್ ಬರ್ತಲ್ಲ
ಇಲ್ಲ ಇಲ್ಲ, ಮಾಡಿಸ್
ಅಲ್ಲ, ಹೋಬಳಿ ವೈಸು ಇದು ಮಾಡ್ತೀವಲ್ಲ, ಅವಾಗ.
ಈಗ ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಗೂ ಇವರು ನಾವು ಮತ್ತೆ ನಮ್ಮ ಸದಸ್ಯರೆಲ್ಲ
ಪ್ರತಿ
ಹಾಂ, ಮಾಡಿ.
ಬರ್ತೀವಿ.
ಆಯ್ತು.
ಅವಾಗ ವಿತರಣೆ ಮಾಡ್ಬೇಕಾದ್ರೆ
ಪ್ರತಿಯೊಂದು ಈಗ ನ್ಯಾಯಬೆಲೆ ಅಂಗಡಿಗೂ ಅದು ಇದು ಯಾವಾಗ ಇದು ಹೋಗುತ್ತೋ ಅವಾಗ ತಕ್ಷಣನೇ ಅಲ್ಲಿ ಹೇಳ್ಬಿಟ್ಟು ಇದು ಮಾಡಿಸ್.
ಕಿಟ್ ಬಂದಾಗ ನಿಮ್ಗೆ ಹೇಳ್ರಿ.
ಹಾಂ ಸರಿ.
ಇದು ಒಳ್ಳೆ ಪ್ರೋಗ್ರಾಮ್, ನಮ್ಮದು ಪ್ರಚಾರ ಇಲ್ಲ,
ಆಯ್ತು ಸರಿ.
ಹೌದು ಸರ್.
ನೀವು ಸಾಥ್ ಕೊಡ್ತಾ ಇಲ್ಲ ನಮಗೆ ಸರಿಯಾಗಿ. ಸರಿಯಾಗಿ ಸಾಥ್ ಕೊಟ್ಟು ಏನೇನು ಪ್ರಾಬ್ಲಮ್ ಇದೆ ಹಿಂಗೆ ಇದೆ ಅಂತಂದ್ರೆ ನಾವು ಸರ್ಕಾರದ ಮಟ್ಟದಾಗೋ ಇಲ್ಲ ಜಿಲ್ಲಾ ಮಟ್ಟದಾಗೋ ಇಲ್ಲಾಂದ್ರೆ ನಿಮ್ಗೆ ಏನೇನು ಸಾಥ್ ಬೇಕು ಎಲ್ಲ ಸಹಾಯ ಮಾಡ್ಬೋದು ನಾವು.
ಆಯ್ತು, ಕೊಡ್ತೀನಿ ಸರ್. ಸರಿ, ಆಯ್ತು.
ಮಾಹಿತಿ ಕೊಡ್ರಿ ಕರೆಕ್ಟಾಗಿ, ಏನ ಇದಾಗುತ್ತೆ.
ಆಯ್ತು, ಸರಿ.
ಕೊಡು
ಅದೊಂದು ಇದನ್ನ ತಗೊಳ್ಳಿ ಈಗ. ಹಾ, ಹೇಳಿದ್ನಲ್ಲ ಅವಾಗಲೇ, ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ನಮ್ಮ ತಾಲೂಕಲ್ಲಿ ಎಷ್ಟಿದೆ ಅಂತೇಳಿ ಆ ಥರ.
ಸರಿ ಸರಿ ಸರಿ. ಸರಿ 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 ಸರಿ.
ಹಾ, ಅದನ್ನು ತಗೊಂಡು ನಮ್ಮೆಲ್ಲ ಸದಸ್ಯರಿಗೂ ಶೇರ್ ಮಾಡಿ.
ಆಯ್ತು ಆಯ್ತು. ಸರಿ.
ಅವ್ರೊಂದ್ಸರಿ ರಿಯಾಲಿಟಿ ಚೆಕ್ ಮಾಡ್ತಾರೆ ಹಳ್ಳಿಗಳಲ್ಲಿ. ಹಾ, ಓಕೆನಾ?
ಹಾಂ ಸರಿ.
ನೆಕ್ಸ್ಟ್ ಗೃಹಜ್ಯೋತಿ.
ಮತ್ತೆ ಹೋಬಳಿ ವೈಸ್ ಮಾಡಿಸ್ತಾ ಇದೀವಿ ಸರ್. ಅದೇ ಅದರಲ್ಲಿ ಸುಮಾರು ಜನ ಒಂದು ಇಬ್ಬರಿಗೆ ಸರ್ ಮೊನ್ನೆ ಮಾಡಿಸಿದ್ದೀವಿ.
ಹೆಸರಿನಾಗ ಬಿದ್ದಿರೋ ಹಣ ವಾಪಸ್ ಮತ್ತೆ ಹೋಗುತ್ತೆ.
ಒಂದು ಹಸು ತಗೊಂಡಿದ್ದಾರೆ ಸರ್ ಗೃಹಲಕ್ಷ್ಮಿ ದುಡ್ಡಲ್ಲಿ.
ಅಂದ್ರೆ ಡೆತ್ ಆಗಿರೋರು ಎಂಟು ನೂರ ಚಿಲ್ಲರೆ ಡೆತ್ ಆಗಿದೆ ನಮ್ಮ ಕ್ಷೇತ್ರದಲ್ಲಿ.
ಹಸು ತಗೊಂಡು ಅದರಿಂದ ಜೀವನ ನಡೆಸ್ತವ್ರೆ. ಸುಮಾರು ಜನ ಬೇರೆ ಬೇರೆ ಕಡೆ ಮಕ್ಕಳಿಗೆ ಫೀಸ್ ಕಟ್ಟಿದ್ದಾರೆ.
ಅದೆಲ್ಲ ಪೂರ್ತಿ ಮಾಹಿತಿ ಕೊಡ್ರಿ.
ಆ ತರ ಒಂದು ಯಶೋಗಾಥೆ ಮಾಡಿಸಿ ಅದನ್ನ ರೆಡಿ ಮಾಡ್ತಾ ಇದೀವಿ ಸರ್.
ಯಾವ ಊರು ಹಸು ತಗೊಂಡಿರೋ?
ಆ, ಇಲ್ಲಿ ಟೌನ್ ಅಲ್ಲಿ ಇದೆ ಸರ್, ಇಲ್ಲೊಂದಿದೆ, ಮತ್ತೆ ನಾಲ್ಕು ಹತ್ರ ಒಂದು ಬರುತ್ತೆ ಸರ್. ಅದ್ರ ಮಾಹಿತಿ ತಗೊಂಡು ವಿಡಿಯೋ ವಿಡಿಯೋ ಮಾಡಿಸಿ ಅದನ್ನ ಮಾಹಿತಿ ತರ್ತೀನಿ ಸರ್. ನೆಕ್ಸ್ಟ್ ಏನ್ ತಗೊಂಡಿದ್ದಾರೆ, ಏನಾಗಿದೆ ಅಂತ.
ಸರ್, ಈಗ ಇನ್ನೂ ಒಂದು ಹಸು ತಗೊಂಡಿರೋದು ಅಬ್ಬೇನಹಳ್ಳಿ ಪಂಚಾಯತಿನಲ್ಲಿ ಒಬ್ಬ ಹೆಣ್ಮಗಳು ತಿಪ್ಪಮ್ಮ ಅಂತೇಳಿ, ಮೂರು ನಾಲ್ಕು ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಒಂದು ಹಸು ತಗೊಂಡಿದ್ದಾಳೆ. ಈಗ ಬಹಳ ಚೆನ್ನಾಗಾಗಿದೆ, ಅದನ್ನ ನೋಡ್ಬೇಕು ನೀವು ಒಂದು ಅದನ್ನ ಮಾಡಿ.
ಅದೊಂದು ಯಾವ ಸರ್ ಅದು?
ತೊರೆ ಕೋಲಂನಹಳ್ಳಿ ನೋಡ್ರಿ, ಅದೇ ಗೃಹಲಕ್ಷ್ಮಣದಿಂದ ಒಂದು ಆಕಳ ತಗೊಂಡಿದ್ದಾಳೆ.
ನಾಲ್ಕೆಂಟು ಹತ್ರ, ನಾಲ್ಕೆಂಟು ಹತ್ರ.
ನಾಲ್ಕನೆಟ್ಟಿ ನಾಲ್ಕನೆಟ್ಟಿಂದ ಹತ್ತು ಕಿಲೋಮೀಟರ್. ಬಹಳ ಸೊಗಸಾಗಾಯ್ತು. ಅದನ್ನ ನೋಡಿದ ತಕ್ಷಣ ನಾನು ಪ್ರತಿನಿತ್ಯ ನೋಡ್ತೀನಿ, ಬಹಳ ಖುಷಿ ಪಡ್ತೀನಿ. ಅಷ್ಟು ಮುದ್ದಾಗೈತೆ ಆ ಆ ಹಸು.
ಈ ತರ ಯಶೋಗಾಥೆಗಳನ್ನ ಕಲೆಕ್ಟ್ ಮಾಡಿಸ್ತಾ ಇದೀವಿ ಸರ್.
ಅದು ಬ- ಇದು ಹ್ಮ್
ಈಗ ಯಾರ ಇಂಪ್ರೂವ್ಮೆಂಟ್ ಆಗಿದೆ ತಾವು ಹೇಳ್ದಂಗೆ ಅದು ರೆಡಿ ಮಾಡಿಸಿ ಎಷ್ಟು ಜನ ಆಗ್ತಾರೆ ಅಂತ ಲಿಸ್ಟ್ ಮಾಡ್ತೀವಿ ಸರ್.
ಆಗಿದೆ ಆಗಿದೆ.
ಓವರ್ ಆಲ್ ಓವರ್ ಆಲ್ ತಾಲೂಕು ಹನ್ನೆರಡು ಲಕ್ಷ.
ನಾನು ಅರ್ಜಿ ಕೊಟ್ಟಿದ್ದೀನಿ. ಈಗ ಅರ್ಜಿ ಕೊಟ್ಟಾಗ ನಿಮ್ಮಲ್ಲೇ ಬಂದು ನಾನು ಇದು ಮಾಡ್ಸಿದ್ದೀನಿ. ನಿಮ್ಮಲ್ಲಿ ಬಂದು ಕೌಂಟ್ ಮಾಡಿಸಾಗ ಮೂರು ನಾಲ್ಕು ತಿಂಗಳಾಯ್ತು. ನಾನು ನಾಲ್ಕೈದು ಅರ್ಜಿ ಕೊಟ್ಟಿದ್ದೀನಿ.
ಎಂಟ್ರಿ ಮಾಡಿ
ಅದೇ ಅವ್ರು ಹೇಳೋದು ಇಡೀ ಸಿ ಎಸ್ ಹೋಗುತ್ತೆ ಅಂತ.
ಅಷ್ಟೊತ್ತಿಗೆಲ್ಲ ಆಗಿರುತ್ತಣ.
ಇಲ್ಲ, ಡೈರೆಕ್ಟ್ ಆಗಿ ನಮ್ಮಲ್ಲಿ ಎಂಟ್ರಿ ಇಮಿಡಿಯೇಟ್ ಆಗುತ್ತೆ ಸರ್.
ಹಾ,
ಅಲ್ಲಿ ಪ್ರೋಸೆಸ್ ಕಂಪ್ಲೀಟ್ ಆಗಿ ಡಿಲೀಟ್ ಆಗಿ ಹೊಸ ತಗೊಳ್ಳಿಕ್ಕೆ ಟೈಮ್ ತಗೊಳ್ಳುತ್ತೆ.
ಎಷ್ಟು ದಿನ ಬೇಕು?
ಅರೌಂಡ್ ಒಂದು ಟೂ ತ್ರೀ ಮಂತ್ಸ್ ಆಗುತ್ತೆ ಸರ್. ಈಗೆಲ್ಲ ಅಪ್ಡೇಟ್ ಆಗಿದೆ, ಹೊಸ ಬರುತ್ತೆ.
ಮತ್ತೆ ನಾಲ್ಕು ತಿಂಗಳು ದುಡ್ಡು ಅಲ್ಲಿ ಬ್ಯಾಂಕ್ ಹೋಗಿರುತ್ತೆ, ರಿಟರ್ನ್.
ಏ ಹೌದೆಲ್ಲ ಬಂತು.
ಅಧ್ಯಕ್ಷರೇ, ಈಗ ಮೂರ್ ಮೂರ್ ತಿಂಗಳು ನಾಲ್ಕು ತಿಂಗಳು ಯಾಕೆ ಲೇಟ್ ಆಗುತ್ತೆ ಅದನ್ನ ಕೇಳ್ರಿ ಅವ್ರನ್ನ.
ಏನು
ದುಡ್ಡು ಬರೋದು ನಾನು ನಾಲ್ಕೈದು ಕೇಸ್ ಕೊಟ್ಟಿದ್ದೀನಿ.
ಅಲ್ಲ,
ಅದ್ರ ಜೊತೆಗೆ ಸರ್, ಅದ್ರ ಜೊತೆಗೆ ಪಂಚಾಯತ್ ವೈಸ್.
ಅದೇ ದುಡ್ಡೇ ಇವಾಗ ರಿಟರ್ನ್ ಆಗ್ತಿರೋದು. ಈಗ ಹನ್ನೆರಡು ಲಕ್ಷ ದುಡ್ಡು ವಾಪಸ್ ಹೋಗ್ತಿರೋದು ಯಾವ್ದಪ್ಪ ಅಂದ್ರೆ ಮೂರ್ ಮೂರ್ ತಿಂಗಳು ನಾಲ್ಕು ತಿಂಗಳು ಅವ್ರ ಅಕೌಂಟಿಗೆ ದುಡ್ಡು ಹೋಗ್ತಲೇ ಇರ್ತದೆ.
ಕಾರ್ಡ್ ರಿನ್ಯೂವಲ್.
ಅದು
ಹ್ಮ್
ನಮಗೆ ಇಲ್ಲಿ ಪ್ರೆಸೆಂಟ್ ಅರ್ಜಿ ಕೊಟ್ಟರೆ ಬಂದಿರಲ್ಲ. ಈ ಪ್ರೆಸೆಂಟ್ ಅರ್ಜಿ ಕೊಟ್ಟು ಮೂರ್ ನಾಲ್ಕು ತಿಂಗಳಾದ್ಮೇಲೆ ಅಲ್ಲಿಂದ ಅದು ಲೆಕ್ಕಕ್ಕೆ ಬರುತ್ತೆ. ಅವಾಗ ಹೋಗಿ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಮಾಡ್ರೆ ನಾಲ್ಕು ತಿಂಗಳದ್ದು ಏನು ಬಂದಿರ್ತೋ ಹಿಂದೆ ಡೆತ್ ಆಗಿರ್ತಲ್ಲ, ನಾಲ್ಕು ತಿಂಗಳದ್ದು ರಿಟರ್ನ್ ಆಗ್ತದೆ.
ಹೌದು.
ಅಲ್ಲ, ಅದು ಸರ್ಟಿಫಿಕೇಟ್
ಇಲ್ಲಿ ಹೋಗ್ತಿರೋದೇ ಅಲ್ಲಿ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ಅದೇ ತಿಂಗಳಲ್ಲಿ ಯಾಕಾಗಲ್ಲ? ಮೂರು ನಾಲ್ಕು ತಿಂಗಳಾಗುತ್ತೆ. ನಾನು ನಾಲ್ಕೈದು ಕೇಸ್ ಕೊಟ್ಟಿದ್ದೀನಿ.
ಏನಿದೆ?
ಏನ್ ಪ್ರೋಸೆಸ್?
ಇದೇ ದುಡ್ಡೇ ವಾಪಸ್ ಹಾಕೋದು. ಈಗ ಹನ್ನೆರಡು ಲಕ್ಷ ದುಡ್ಡು ಹೋಗಿರೋದು ಅದೇ.
ಗೃಹಲಕ್ಷ್ಮಿ ಹೆಂಗಿದೆ ಸರ್ ಅಂದ್ರೆ,
ಹಾ.
ಡೆತ್ ಆದ ತಕ್ಷಣ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕಾಗುತ್ತೆ. ಡೆತ್ ಸರ್ಟಿಫಿಕೇಟ್ ತಗೊಂಡು ಹೋಗ್ಬಿಟ್ಟು ಅಲ್ಲ, ತಾವ್ ಹೇಳ್ದಂಗೆ ಅದಕ್ಕೆ.
ಅಲ್ಲ ಸರ್, ಅವ್ರು ಹೇಳೋದು ಏನ್ ಗೊತ್ತಾ? ಅಲ್ಲಲ್ಲ, ನಾನ್ ಹೇಳೋದ್ ಕೇಳ್ರಿ ಕರೆಕ್ಟ್. ಅವ್ರು ಹೇಳೋದು ಡೆತ್ ಸರ್ಟಿಫಿಕೇಟ್ ಒಂದ್ ತಿಂಗಳೊಳಗೆ ಕೊಡ್ತಾರೆ.
ನಾಲ್ಕು ತಿಂಗಳ ಲೇಟ್ ಆಗುತ್ತೆ.
ತಡಿ ತಡಿ ತಡಿ, ಏನಂತಾರೆ, ಈಗ ಒಂದ್ ತಿಂಗಳೊಳಗೆ ಕೊಡ್ತಾರೆ. ಕೊಟ್ಮೇಲೆ ಆಡ್ ಮಾಡಕ್ ಯಾಕೆ ನೀವು ಮೂರ್ನಾಲ್ಕು ತಿಂಗಳು ಲೇಟ್ ಮಾಡ್ತೀರಾ ಅಂತ ಅವ್ರು ಹೇಳೋದು.
ಅದು ಇಮಿಡಿಯೇಟ್ ಆಡ್ ಆಗುತ್ತೆ ಸರ್. ಅದು ಡಿಲೀಟ್ ಆಗಬೇಕಾದ್ರೆ ಇ ಡಿ ಸಿ ಎಸ್ ಹೋಗ್ಬೇಕು ಮಾಹಿತಿ. ಅದು ನಮ್ಮಿಂದ ಡಿಪಾರ್ಟ್ಮೆಂಟ್ ಫುಡ್ ಹೋಗುತ್ತೆ, ಫುಡ್ ಇಂದ ಇ ಡಿ ಸಿ ಎಸ್ ಹೋಗುತ್ತೆ, ಇ ಡಿ ಸಿ ಎಸ್ ಅಲ್ಲಿ ಡಿಲೀಟ್ ಆಗ್ಬೇಕು ಸರ್. ಅದು ನಮ್ ಜಸ್ಟ್ ಎಂಟ್ರಿ ಮಾಡೋದಷ್ಟೇ. ನಾವು ಎಂಟ್ರಿ ಮಾಡಿ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗೋಷ್ಟೇ ಟೈಮ್ ತಗೊಳುತ್ತೆ ಸರ್. ಅದು ಟೈಮ್ ತಗೊಂಡ ಮೇಲೆ ಮತ್ತೆ ಹೊಸ ಅರ್ಜಿಗೆ ಅವಕಾಶ ಸಿಗುತ್ತೆ ಸರ್. ಅದಕ್ಕೆ E D C S department ಹೋಗುತ್ತೆ ಮಾಹಿತಿ.
ಅಲ್ಲ, ನಾಲ್ಕು ತಿಂಗಳು ಲಾಸ್ಟ್ ಆಗುತ್ತಲ್ರಿ ಅವ್ರಿಗೆ.
ಡಿಪಾರ್ಟ್ಮೆಂಟ್